ನಮಸ್ತೆ ಸ್ನೇಹಿತರೆ, Sri ಕಲ್ಪತರು ಮಡಿಲಲ್ಲಿ ನಮ್ಮ ಈ ಸಾಮಾಜಿಕ ಜಾಲತಾಣಕ್ಕೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಮನೆ ಮಗಳು. ಈ ದಿವಸ ನಾನು ಚಿಂಪಾಂಜಿ, ಹಂದಿ ಸೇರಿದಂತೆ ಮನುಷ್ಯನ ದೈನಂದಿನ ಚಟುವಟಿಕೆಗಳಿಗೆ ಹೋಲುವಂತಹ ಜೀವಿಗಳ ಅಂದರೆ ಪ್ರಾಣಿಗಳ ಅಂಗಾಂಗಗಳನ್ನು ಮಾನವನಿಗೆ ಜೋಡಿಸುವ ಅಥವಾ ಕಸಿ ಮಾಡುವ ಪ್ರಯತ್ನವು ಸುಮಾರು ವರ್ಷಗಳಿಂದ ನಡೆಯುತ್ತಾ ಇದೆ. ಮೊನ್ನೆಯೂ ಸಹ ಅಮೇರಿಕದಲ್ಲಿ ಹಂದಿಯ ಕಿಡ್ನಿಯನ್ನು ಮನುಷ್ಯನಿಗೆ ಕಸಿ ಮಾಡುವ ಪ್ರಯತ್ನ ಸಹ ನಡೆಯಿತು. ಆದರೆ ಹೀಗೆ ಅನ್ಯ ಪ್ರಾಣಿಗಳ ಅಂಗಾಂಗವನ್ನು ಜೋಡಿಸಿಕೊಂಡ ಯಾವ ರೋಗಿ ಅಥವಾ ಮನುಷ್ಯನೂ ಸಹ ಇದುವರೆಗೆ ಬದುಕಿ ಬಂದಿಲ್ಲ. ಹಾಗಾದರೆ ಇಂದು ನಾವು ಯಾವುದೇ ಅನ್ಯ ಪ್ರಾಣಿಗಳ ಅಂಗಾಂಗಗಳು ಮನುಷ್ಯನಿಗೆ ಆಗ್ತಿಲ್ಲವೇ, ಹೊಂದಾಣಿಕೆ ಆಗ್ತಿಲ್ಲವೇ, ಜೋಡಣೆ ಮಾಡೋದಕ್ಕಾಗ್ತಿಲ್ವೇ, ಈ ಥರ ಜೋಡಣೆ ಮಾಡೋದಕ್ಕೆ ನಾವು ಏನಂತೀವಿ, ಇದ್ರ ಬಗ್ಗೆ ನಾವು ಸವಿಸ್ತಾರವಾಗಿ ತಿಳ್ಕೊಂಡು ಬರೋಣ. ಮನುಷ್ಯನಿಗೆ ಬೇಕಾಗಿರುವಂಥ ಅಂಗಾಂಶಗಳನ್ನು ಮನುಷ್ಯನಲ್ಲದ ಇತರ ಜೀವಿಗಳು ಅಂದರೆ ಪ್ರಾಣಿಗಳಿಂದ, ಇತರ ಪ್ರಾಣಿಗಳಿಗೆ ಅಂದರೆ ಮನುಷ್ಯನಿಗೆ ಹೋಲಿಕೆ ಇರುವಂಥ ಪ್ರಾಣಿಗಳಿಂದ ಅಂಗಾಂಶಗಳನ್ನು ಪಡೆದು ಅದನ್ನು ಮನುಷ್ಯನಿಗೆ ಜೋಡಣೆ ಮಾಡಿ ಕಸಿ ಮಾಡುವುದಕ್ಕೆ ನಾವು ಕ್ಸೆನೋ ಟ್ರಾನ್ಸ್ಪ್ಲಾಂಟೇಷನ್ ಎಂದು ಕರೆಯುತ್ತೇವೆ. ಒಂದು ಪಕ್ಷ ಮನುಷ್ಯನಿಗೆ ಬೇಕಾಗುವಂಥ ಅಂಗಾಂಶಗಳನ್ನು ಇತರ ಮನುಷ್ಯರಿಂದ ಆ ಅಂಗಾಂಶಗಳನ್ನು ಪಡೆದು ಅದನ್ನು ಜೋಡಣೆ ಮಾಡಿ ಕಸಿ ಮಾಡುವುದಕ್ಕೆ ನಾವು ಅಲೋ ಟ್ರಾನ್ಸ್ಪ್ಲಾಂಟೇಷನ್ ಎಂದು ಕರೆಯುತ್ತೇವೆ. ಕ್ಸೆನೋ ಟ್ರಾನ್ಸ್ಪ್ಲಾಂಟೇಷನ್ನಲ್ಲಿ ನಾವು ಅಂಗಗಳನ್ನು ಪಡೆದು ಮನುಷ್ಯರಿಗೆ ಜೋಡಣೆ ಮಾಡಿ ಕಸಿ ಮಾಡಿರುವಂಥ ಪ್ರಾಣಿಗಳು ಯಾವುದು ಅಂದರೆ ಹಂದಿ, ಮೊಲ, ಚಿಂಪಾಂಜಿ ಮತ್ತು ಬಬೂನ್. ನಮ್ಮ ಪುರಾಣದಲ್ಲಿ ಒಂದು ಕತೆ ಬರುತ್ತೆ. ಈಶ್ವರ ತನ್ನ ಮಗನಾದ ಗಣಪನನ್ನು ಶಿರಚ್ಛೇದ ಮಾಡಿರ್ತಾರೆ. ಶಿರಚ್ಛೇದ ಮಾಡಿದಾಗ ಈ ತಲೆ ಗೌರಿ ಬಂದ್ಬಿಟ್ಟು ನನಗೆ ಈ ಮಗ ಬೇಕೇ ಬೇಕು ಅಂತ ಹಠ ಹಿಡಿದಾಗ ಈ ಈಶ್ವರ ಉತ್ತರ ದಿಕ್ಕಿನಲ್ಲಿ ಯಾವ ಪ್ರಾಣಿಯೇ ಮಲಗಿರಲಿ, ಯಾವ ಮನುಷ್ಯನೇ ಮಲಗಿರಲಿ, ಏನೇ ಮಲಗಿರಲಿ, ಅದನ್ನು ಕಡ್ಕೊಬಂದು ನಂಗೆ ಕೈ ಕೊಡು ಅಂತ ಹೇಳಿದಾಗ, ಅದೇ ರೀತಿ ಈಶ್ವರನ ಹಿಂಬಾಲಕರಾಗಿ ಮಾಡಿದಾಗ ಆ ಆ ಅಲ್ಲಿ ಉತ್ತರ ದಿಕ್ಕಲ್ಲಿ ಒಂದು ಆನೆ ಮಲಗಿರುತ್ತೆ. ಆ ಆನೆನ ಶಿರ ಕಟ್ ಮಾಡ್ಕೊಂಡು ತಗೊಬಂದಾಗ ಅದನ್ನು ಈಶ್ವರ ಗಣಪನಿಗೆ ಜೋಡಿಸ್ತಾನೆ. ಆವಾಗಲಿಂದ ಗಣಪ ಗಜಮುಖ ಆಗ್ತಾನೆ. ಇದು ಹಿಂದಿನ ಕಾಲದಲ್ಲಿ ನಡೆದಿರೋದು. ಅದೇ ರೀತಿ ಇವತ್ತಿನ ದಿನ ನಮ್ಮ ಮನುಷ್ಯರಿಗೆ ಪ್ರಾಣಿಗಳ ಯಾವುದಾದ್ರೂ ಅಂಗ ಅಥವಾ ಅಂಗಾಂಶಗಳನ್ನು ಕಸಿ ಮಾಡಬೇಕು ಅಂತ ಹೊರಟಿದ್ದಾರೆ ವಿಜ್ಞಾನಿಗಳು. ಆದರೆ ಇದುವರೆಗೂ ಯಾವ ವಿಜ್ಞಾನಿಯೂ ಸಹ ಇದರಲ್ಲಿ ಸಫಲತೆಯನ್ನು ಕಂಡಿಲ್ಲ. ಏಕೆಂದರೆ ಇತ್ತೀಚೆಗೆ ಅಮೇರಿಕದಲ್ಲಿ ರಿಚರ್ಡ್ ಸ್ಲೇಮನ್ ಎಂಬ ವ್ಯಕ್ತಿಗೆ ಕ್ಸೆನೋ ಟ್ರಾನ್ಸ್ಪ್ಲಾಂಟೇಷನ್ ಹಂದಿಯಿಂದ ಮೂತ್ರಪಿಂಡನ ಮಾಡಲಾಯಿತು, ಕಸಿ ಮಾಡಲಾಯಿತು. ಆದರೆ ಇವನು ಆಸ್ಪತ್ರೆಯಲ್ಲಿ ಆಪ್ರೇಷನ್ ಎಲ್ಲ ಸಕ್ಸಸ್ ಆಯಿತು, ಎಲ್ಲ ಆಯಿತು. ಡಾಕ್ಟ್ರು ಇವನ್ನ ಆಯಿತು ನೀನು ಹುಷಾರಾಗ್ತೀಯ ಅಂತ ಮನೆಗೆ ಕಳಿಸಿದ್ರು. ಆದರೆ ಆ ವ್ಯಕ್ತಿ ಮನೆಗೆ ಹೋಗಿ ಕೇವಲ 1.5 ತಿಂಗಳಲ್ಲಿ ಆ ವ್ಯಕ್ತಿ ಮರಣ ಸಂಭವಿಸಿತು. ಅಮೇರಿಕದಲ್ಲಿ ಮತ್ತೆ 2 ವರ್ಷದಿಂದ ಇದೇ ಥರದ್ದು ಇನ್ನೊಂದು ಕೇಸ್ ನಡೀತು. ಅದೇನು ಅಂದರೆ, 57 ವರ್ಷದ ಒಬ್ಬ ವ್ಯಕ್ತಿ ಡೇವಿಡ್ ಬೆನೆಟ್ ಎಂಬ ವ್ಯಕ್ತಿಗೆ ಹಂದಿಯ ಹೃದಯವನ್ನು ಕಸಿ ಮಾಡಲಾಯಿತು, ಕ್ಸೆನೋ ಟ್ರಾನ್ಸ್ಪ್ಲಾಂಟೇಷನ್ಸ್ ಮಾಡಲಾಯಿತು. ಇದರಿಂದ ಆತ ಬದುಕಿದ್ದು ಕೇವಲ 30 ದಿನಗಳು ಮಾತ್ರ. ಇಲ್ಲಿವರೆಗೂ ಆಪ್ರೇಷನ್ ಯಾರ್ಯಾರು ಪ್ರಾಣಿಗಳ ಅಂಗಾಂಗಗಳನ್ನು ಮನುಷ್ಯರಿಗೆ ಹಾಕಿ ಆಪ್ರೇಷನ್ ಮಾಡಿರುತ್ತಾರೋ ಆ ಆಪ್ರೇಷನ್ ಸಕ್ಸಸ್ ಆಗುತ್ತೆ. ಆದರೆ ಆಪ್ರೇಷನ್ ಆದ ನಂತರ ಅವರು ಹೆಚ್ಚು ದಿನ ಇದುವರೆಗೂ ಯಾರು ಇನ್ನೂ ಬದುಕಿಲ್ಲ. ಇದುವರೆಗೂ ಯಾರು ಹೆಚ್ಚು ದಿನ ಬದುಕಿಲ್ಲ. ಪ್ರಾಣಿಗಳ ಅಂಗಾಂಗಗಳನ್ನು ಜೋಡಿಸಿ ಕಸಿ ಮಾಡಿರೋ ಅಂಥ ವ್ಯಕ್ತಿಗಳು ಯಾರೂ ಹೆಚ್ಚು ದಿನ ಬದುಕಿಲ್ಲ. ಆದ್ರೂ ಡಾಕ್ಟರ್ಗಳು, ವೈದ್ಯರುಗಳು ಈ ಪ್ರಾಣಿ ಅಂಗಾಂಗಗಳನ್ನು ಕಸಿ ಮಾಡೋದಕ್ಕೇ ಪ್ರಯತ್ನಿಸುತ್ತಿದ್ದಾರೆ. ಏಕಿರ್ಬೋದು? ನಮಗೂ ಒಂದು ಇದರಲ್ಲಿ ಏನೋ ಇರ್ಬೋದು ಕುತೂಹಲ ಅಂತ ಅನಿಸುತ್ತೆ. ಬನ್ನಿ ಅದ್ರ ಬಗ್ಗೆನೂ ತಿಳ್ಕೊಂಡು ಬರೋಣ. ಜಗತ್ತಿನಲ್ಲಿ ಮಾನವ ಅಂಗಾಂಗಗಳ ದೊಡ್ಡ ಕೊರತೆ ಇದೆ. ವಿಶ್ವ ಆರೋಗ್ಯ ಸಂಸ್ಥೆ ಪ್ರಕಾರ ದಾನಿಗಳ ಅಂಗಾಂಗಕ್ಕಾಗಿ ಕಾಯುತ್ತಲೇ ಲಕ್ಷಾಂತರ ರೋಗಿಗಳ ಉಸಿರು ನಿಂತಿದೆ. ಅಂಗಾಂಗಗಳಿಗೆ ಬೇಡಿಕೆ ಹೆಚ್ಚಿದಂತೆ ಇನ್ನೊಂದೆಡೆ ಕಾಳಸಂತೆಯೂ ದೊಡ್ಡ ತಲೆನೋವಾಗುತ್ತಿದೆ. ಬಡವರಿಗೆ, ನಿರ್ಗತಿಕರಿಗೆ ಹಣದ ಆಮಿಷವೊಡ್ಡಿ ಇಲ್ಲವೇ ಅಕ್ರಮವಾಗಿ ಅಂಗಾಂಗಗಳನ್ನು ತೆಗೆದು ಅದನ್ನು ಭಾರೀ ಬೆಲೆಗೆ ಮಾರಾಟ ಮಾಡುವ ದಂಧೆಗಳು ಸಹ ಹೆಚ್ಚುತ್ತಿವೆ. ಇಂಥ ಸಮಸ್ಯೆಗಳಿಗೆ ನಿಯಂತ್ರಣ ಹೇರಲು ಮನುಷ್ಯನಿಗೆ ಇತರ ಪ್ರಾಣಿಗಳ ಅಂಗಾಂಗಗಳನ್ನು ಜೋಡಿಸಲು ವಿಜ್ಞಾನಿಗಳು ಪ್ರಯತ್ನಿಸುತ್ತಿದ್ದಾರೆ. ಕಾಳಸಂತೆ ನಡೆಯದಂತೆ ಒಂದು ಹತೋಟಿಗೆ ತರಬೇಕು ಅಂದಾಗ ನಾವು ಈ ಪ್ರಾಣಿಗಳ ಅಂಗಾಂಗಗಳನ್ನು ಮಾನವರಿಗೆ ಜೋಡಿಸ್ಬೇಕಾಗತ್ತೆ, ಕಸಿ ಮಾಡಬೇಕಾಗತ್ತೆ ಅಂತ ನಾವು ತಿಳ್ಕೊಂಡ್ವಿ. ಹಾಗಾದರೆ ಹಂದಿ ಅಂಗಾಂಗನೇ ಯಾಕೆ ನಾವು ಕಸಿ ಮಾಡಬೇಕು? ಬೇರೆ ಪ್ರಾಣಿಗಳು ಇದಾವಲ್ಲ, ಅವನ್ನು ನಾವು ಮಾಡ್ಬೋದಲ್ಲ ಅಂತ ಇಲ್ಲಿ ಇನ್ನೂ ಒಂದು ಪ್ರಶ್ನೆ ಬರುತ್ತೆ. ಹಂದಿಯ ಮೂತ್ರಪಿಂಡ ಅಥವಾ ಹೃದಯದ ಆಂತರಿಕ ರಚನೆಯು ಮನುಷ್ಯರಂತೆಯೇ ಇರುತ್ತದೆ. ಉದಾಹರಣೆಯಾಗಿ, ಹಂದಿಯ ರಕ್ತದ ಹರಿವು ಆಹಾರ ಸೇವಿಸಿದಾಗ ಅದರ ಮೂತ್ರಪಿಂಡಗಳ ಕಾರ್ಯನಿರ್ವಹಣೆಯ ವೇಗ ಮನುಷ್ಯನ ಅಂಗಾಂಗಗಳ ವೇಗಕ್ಕೆ ಸಮನಾಗಿದೆ. ಮಾನವ ಹೃದಯದಂತೆ ಹಂದಿಯ ಹೃದಯವು ಒಂದೇ ರೀತಿ ರಕ್ತ ಪಂಪ್ ಮಾಡುತ್ತದೆ. ಇದಲ್ಲದೆ ಹಂದಿಗಳನ್ನು ಸಾಕುವುದು ಮತ್ತು ಅವುಗಳಿಗೆ ಆನುವಂಶಿಕ ಬದಲಾವಣೆ ಮಾಡುವುದು ಸಹ ಇತರ ಪ್ರಾಣಿಗಳಿಗಿಂತ ತುಸು ಸುಲಭವಾಗಿರುತ್ತದೆ.
ಅದೇನೇನು ಮಾಡಬೇಕು ಅಂದರೆ, ಹಂದಿಯಿಂದ ನಿರ್ದಿಷ್ಟ ಅಂಗಾಂಗವನ್ನು ತೆಗೆದು ನೇರವಾಗಿ ಜೋಡಿಸಲಾಗುವುದಿಲ್ಲ. ಮಾಡಿಕೊಳ್ಳುವ ವ್ಯಕ್ತಿಯು ದೇಹಾರೋಗ್ಯಕ್ಕೆ ತಕ್ಕಂತೆ ಹಂದಿಯ ವಂಶವಾಹಿಗಳನ್ನು ಜೀನ್ ಎಡಿಟಿಂಗ್ ವಿಧಾನದ ಮೂಲಕ ಮಾರ್ಪಡಿಸಲಾಗುತ್ತದೆ. ಉದಾಹರಣೆಯಾಗಿ, ಇತ್ತೀಚಿನ ರಿಚರ್ಡ್ ಸ್ಲೇಮನ್ ಪ್ರಕರಣದಲ್ಲಿ 69 ಜಿನೋಮ್ಗಳನ್ನು ಮಾಡಲಾಗಿತ್ತು. ಅದೇ ರೀತಿ ಡೇವಿಡ್ ಬೆನೆಟ್ಗೆ ಹಂದಿಯ ಹೃದಯ ಜೋಡಿಸುವಾಗ ಹಂದಿಯ 10 ಜಿನೋಮ್ಗಳನ್ನು ಮಾಡಲಾಗಿದೆ. ಇದು ಅಲ್ಲದೆ 1960ರಲ್ಲಿ 13 ಮನುಷ್ಯರಿಗೆ ಚಿಂಪಾಂಜಿಗಳ ಮೂತ್ರಪಿಂಡಗಳನ್ನು ಕಸಿ ಮಾಡಲಾಗಿತ್ತು. ಈ ಪೈಕಿ 12 ಮಂದಿ ಕಸಿ ಮಾಡಿದ ಒಂದೇ ವಾರದಲ್ಲಿ ಸಾವನ್ನಪ್ಪಿದರು. ಆದರೆ ಒಬ್ಬ ರೋಗಿ ಮಾತ್ರ 9 ತಿಂಗಳು ಬದುಕಿದ್ದರು. ಇದೇ ಈ 9 ತಿಂಗಳು ಬದುಕಿದಾರಲ್ಲ, ಇದೇ ಹೆಚ್ಚಿನ ತಿಂಗಳು. ಎಲ್ಲ ಬರೀ ಬೆರಳೆಣಿಕೆಯ ತಿಂಗಳಷ್ಟೇ ಅವ್ರು ಬದುಕಿರೋದು. ಅದರಲ್ಲಿ 9 ತಿಂಗಳೇ ಹೆಚ್ಚು. 1984ರಲ್ಲಿ ಕ್ಯಾಲಿಫೋರ್ನಿಯಾದಲ್ಲಿ ಬೇಬಿ ಫೇ ಎಂಬ ಹೃದ್ರೋಗದಿಂದ ಜನಿಸಿದ ಮಗುವಿಗೆ ಬಬೂನ್ನ ಹೃದಯವನ್ನು ಕಸಿ ಮಾಡಲಾಯಿತು. ಕೆಲವೇ ತಿಂಗಳಲ್ಲಿ ಈ ಮಗು ಸಾವನ್ನಪ್ಪಿತು. 1992ರಲ್ಲಿ ಮೊದಲ ಬಾರಿಗೆ ಲಂಗೂರ್ನ ಯಕೃತ್ತನ್ನು ಮನುಷ್ಯನಿಗೆ ಜೋಡಿಸಲಾಯಿತು. ಇದಾಗಿ 70 ದಿನಗಳ ಬಳಿಕ ರೋಗಿಯು ಮಿದುಳಿನ ರಕ್ತಸ್ರಾವದಿಂದ ಸಾವನ್ನಪ್ಪಿದ. ಈಗ ಒಬ್ಬ ಮನುಷ್ಯರಿಂದ ಇನ್ನೊಬ್ಬರು ಮನುಷ್ಯರಿಗೆ ಅಂಗಾಂಗಗಳನ್ನ ಕಸಿ ಮಾಡಬೇಕಾದ್ರೆ ಅಲ್ಲಿ ತುಂಬ ಕಷ್ಟಗಳು ಅನುಭವಿಸ್ತಾರೆ. ಹೊಂದಾಣಿಕೆನೇ ಆಗಲ್ಲ ಮನುಷ್ಯರಿಂದ ಮನುಷ್ಯರಿಗೆ ಇದು ಮಾಡಬೇಕಾದ್ರೆ, ಅಂಗಾಂಗ ಕಸಿ ಮಾಡಬೇಕಾದ್ರೆ. ಇದ್ರ ಬಗ್ಗೆ ನಾನು ಮುಂದಿನ ಇನ್ನೊಂದು ದೃಶ್ಯದಲ್ಲಿ ನಾನು ತಿಳಿಸ್ತೀನಿ, ಏನು ಯಾವ್ಯಾವ ರೀತಿ ಕಷ್ಟ ಆಗುತ್ತೆ, ಏನೇನು ಅವ್ರನ್ನ ಎದುರಿಸ್ಬೇಕಾಗುತ್ತೆ ಆ ಕಷ್ಟಗಳು ಅಂತ. ಅಂಥದ್ರಲ್ಲಿ ನಾವು ಈ ಹಂದಿಗಳ ಅಂಗಾಂಗಗಳನ್ನ ನಾವು ಜೋಡಣೆ ಮಾಡೋಕ್ಕೋದಾಗ ಇದು ತುಂಬ ಕಷ್ಟ. ಮನುಷ್ಯ ಮನುಷ್ಯರ ಜೆನೆಟಿಕ್ ಮಟ್ಟದಲ್ಲೇ ಸಾಮ್ಯತೆ ಇರೋದಿಲ್ಲ. ಇತರ ಪ್ರಭೇದದ ಜೀವಿಯ ಅಂಗ ಹೊಂದಿಕೆ ಆಗೋದು ಹೇಗೆ ಸಾಧ್ಯ ಅಂತ ಲೇಖಕ ಮತ್ತು ವೈದ್ಯರಾಗಿರುವಂಥ ಡಾಕ್ಟರ್ ಕಿರಣ್ ಸೂರ್ಯ ಅವರು ತಿಳಿಸ್ತಾರೆ. ಆಮೇಲೆ ರಕ್ತ ಪರಿಚಲನೆಯ ಮಾದರಿ, ರಕ್ಷಕ ವ್ಯವಸ್ಥೆಯ ಸಾಮ್ಯಗಳ ದೃಷ್ಟಿಯಿಂದ ಹಂದಿಗಳು ಮಾನವನ ದೇಹದ ಅಂಗಾಂಗಗಳಿಗೆ ಹೆಚ್ಚು ಸೂಕ್ತವೇನೋ ಸರಿ, ಆದರೆ ಹಂದಿ ಅಂಗಾಂಗಗಳ ಕಸಿ ಸಾಫಲ್ಯ ತೀರ ಕಡಿಮೆಯಾಗಿರುತ್ತದೆ. ಹಂದಿಗಳ ವೈರಸ್ ಕಾಯಿಲೆಗಳಿಂದ ಕಸಿಗಳು ವಿಫಲವಾಗಿವೆ. ಆಧುನಿಕ ಜೆನೆಟಿಕ್ ತಂತ್ರಜ್ಞಾನವನ್ನು ಬಳಸಿ ಹಂದಿಗಳ ಮೂತ್ರಪಿಂಡಗಳ 69 ಮೇಲ್ಮೈಗ್ರಾಹಿಗಳನ್ನು ಅಳಿಸಿ ಈ ಅಂಗ ಪರಕೀಯ ಎನ್ನುವ ಭಾವನೆ ಮಾನವ ರಕ್ಷಕ ವ್ಯವಸ್ಥೆಗೆ ಬಾರದಂತೆ ಮಂಕು ಬೂದಿ. ಪರಕೀಯ ಕೋಶಗಳನ್ನು ದೇಹದೊಳಗೆ ಇರಲು ರಕ್ಷಕ ವ್ಯವಸ್ಥೆ ಬಿಡುವುದಿಲ್ಲ. ಅಂಗಾಂಗ ಕಸಿ ಮತ್ತು ರಕ್ಷಕ ವ್ಯವಸ್ಥೆಯ ಸಮನ್ವಯ ವೈದ್ಯರಿಗೆ ಅತ್ಯಂತ ಕಠಿಣ ಸವಾಲು. ಸಾಧ್ಯವಾದಷ್ಟು ಕಡಿಮೆ ಪರಕೀಯ, ಅಂದರೆ ಅತ್ಯಂತ ನಿಕಟ ವಲಯದ ಸಂಬಂಧಿಗಳ ಅಂಗವನ್ನು ಕಸಿ ಮಾಡಬೇಕು. ರಕ್ಷಕ ವ್ಯವಸ್ಥೆಯ ಸಾಮರ್ಥ್ಯವನ್ನು ಕುಂದಿಸುವ ಔಷಧಗಳನ್ನು ಸದಾ ನೀಡಬೇಕು. ಅತ್ಯಂತ ಕಡಿಮೆ ಪರಕೀಯ ಅಂಗವನ್ನು ಹುಡುಕುವುದು ಭಾರಿ ತ್ರಾಸದಾಯಕ. ರೋಗಿ ಮತ್ತು ದಾನಿಗಳ ಜೆನೆಟಿಕ್ ಗುಣಗಳು ಎಷ್ಟು ಹೊಂದಾಣಿಕೆ ಆಗುತ್ತವೆ ಎಂದು ನೋಡುವುದು ಹಾಗೂ ಕಸಿಯ ನಂತರದ ಸವಾಲುಗಳನ್ನು ನಿಭಾಯಿಸುವುದು ಅಷ್ಟು ಸುಲಭದ ಮಾತಲ್ಲ. ಒಂದು ನಾವೀಗ ಯಾವುದಾದ್ರೂ ಒಬ್ಬರು ಮನುಷ್ಯರಿಂದ ನಮ್ಮ ದೇಹದೊಳಗೆ ನಾವು ಒಂದು ಅಂಗನ ನಾವು ಕಸಿ ಆಯಿತು ಅಂತ ಅಂದಾಗ ನಮ್ಮ ದೇಹದಲ್ಲಿರುವಂಥ ಬಿಳಿ ರಕ್ತ ಕಣಗಳು ಅದನ್ನು ವಿರೋಧಿಸ್ತವೆ. ವಿರೋಧಿಸಿದಾಗ ಅದರ ಶಕ್ತಿನ ಅಡಗಿಸ್ಬೇಕು. ಅದು ಬಿಳಿ ರಕ್ತ ಕಣಗಳು ಕಡಿಮೆ ಆಗೋ ರೀತಿಲಿ ಔಷಧಿ ಕೊಟ್ಟು ಅದನ್ನು ನಿಭಾಯಿಸೋದು ತುಂಬ ಕಷ್ಟ. ಈ ಮನುಷ್ಯರಿಗೆ ಇಷ್ಟು ಕಷ್ಟ ಆಗಿರಬೇಕಾದ್ರೆ ಇನ್ನು ಪ್ರಾಣಿಗಳು, ಅವು ದೇಹ ರಚನೆಯೇ ಒಂಥರ ಇರುತ್ತೆ, ನಮ್ಮ ದೇಹ ರಚನೆಯೇ ಒಂಥರ ಇರುತ್ತೆ. ಅವು ರಕ್ತನ ಒಂಥರ ಪಂಪ್ ಮಾಡ್ಬೋದು, ಇನ್ನೊಂದೇನೋ ಆಗಿರುತ್ತೆ, ನಾವು ಇನ್ನೊಂದು ಥರ ಇರ್ತೀವಿ. ನಮಗೂ ಅದು ಆಮೇಲೆ ಆಯಸ್ಸು ಅವಕ್ಕೆ ಒಂದು ಆಯಸ್ಸಿರುತ್ತೆ, ನಮಗೆ ಒಂದು ಆಯಸ್ಸಿರುತ್ತೆ. ಇದನ್ನೆಲ್ಲ ನಾವು ಗಣನೆಗೆ ತಗೊಂಡಾಗ ಅದು ತುಂಬ ಕಷ್ಟ ಸಾಧ್ಯ ಮುಂದೆ ಆಗ್ಬೋದೇನೋ. ಈಗ ಸದ್ಯಕ್ಕೆ ಮಾತ್ರ ತುಂಬ ಕಷ್ಟ ಸಾಧ್ಯ ಆಗಿದೆ.